ಇದೇ ಸೆಪ್ಟೆಂಬರ್ 16ರಂದು ಹಿಂದೂ ಮಹಾಗಣಪತಿಯ ವಿಸರ್ಜನೆ ಹಾಗೂ ಬೃಹತ್ ಶೋಭಾಯಾತ್ರೆ ಮತ್ತು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಜರುಗಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿಂದೂ ಬಾಂಧವರು ಪಾಲ್ಗೊಳ್ಳಬೇಕೆಂದು ಹಿಂದೂ ಮಹಾಗಣಪತಿ ಸಮಿತಿ ಕಲಬುರಗಿ ವತಿಯಿಂದ ತಿಳಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚರಣರಾಜ್ ಹೊನ್ನಳ್ಳಿ ಅಂತ, ಹಿಂದೂ ಮಹಾಗಣಪತಿಯ ಸದಸ್ಯ. ಕಲಬುರಗಿ ಜನತೆಗೆ ಒಂದು ಮನವಿ ಏನಂತಂದರೆ, ನಾಳೆ ರವಿವಾರ 14ನೇ ತಾರೀಕು ಸಂಜೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿರುತ್ತೆ. ಇಲ್ಲಿ ನಮ್ಮ ದೇಶ ಕಾಯೋ, ಗಡೀಲಿ ದೇಶ ಕಾಯೋ ಯೋಧರಿಗೆ ಹಾಗೂ ನಮ್ಗೆ ಅನ್ನ ಕೊಡೋ ರೈತರಿಗೆ ಒಂದು ಅರ್ಪಣೆಯಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದು ಒಂದು ಹೆಣ್ಮಕ್ಕಳ ಕಾರ್ಯಕ್ರಮ. ಎಲ್ಲರೂ ತಾಯಂದಿರು, ಅಕ್ಕ ತಂಗಿಯರು ಎಲ್ಲರೂ ಬಂದು, ಲಕ್ಷಾಂತರ ಜನರು ಬಂದು ದೀಪ ಹಚ್ಚಿ ಅವರಿಗೆ ಒಂದು ಧೈರ್ಯ ತುಂಬಿ, ನಮ್ಮ ಮನೆ ಕಾಪಾಡಿರೋ, ನಮ್ಮ ಮನೆ ನಂದ ದೀಪ ಕಾಪಾಡ್ತಿರೋ ಎಲ್ಲ ಗಡೀಲಿ ಕಾಯ್ತಿರೋ, ದೇಶ ಕಾಯ್ತಿರೋ ನಮ್ಮ ಯೋಧರಿಗೆ ಒಂದು ಧೈರ್ಯ ಕೊಡಬೇಕು, ಅವ್ರಿಗೊಂದು ಜೊತೆಗಿದ್ದೀವಿ ಅಂಥೇಳಿ ಒಂದು ತೋರಿಸ್ಕೊಡ್ಬೇಕು. ಹಾಗೆ ನಮ್ಗೆ ಅನ್ನ ಕೊಡೋ ರೈತರಿಗೂ ಒಂದು ಧೈರ್ಯ ಮತ್ತು ಜೊತೆಗಿದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಎಲ್ಲ ತಾಯಂದ್ರಿಗೂ ಅಕ್ಕ ತಂಗಿಯರಿಗೂ ಬರಬೇಕಾಗಿ ವಿನಂತಿ.
ಸಮಯ ಹೇಳ್ರಿ ಹಂಗೆ ಅದು.
ನಾಳೆ ಸಂಜೆ 5:30 6 ಗಂಟೆ ಸುಮಾರಾಗಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಅಂದ್ರಿಗೂ, ಎಲ್ಲ ತಾಯಂದಿರು, ಅಕ್ಕ ತಂಗಿಯರು, ಅದ್ರ ಜೊತೆಗೆ ಎಲ್ಲರೂ ಬಂದು ಕೈ ಜೋಡಿಸಿ ಇದನ್ನು ಯಶಸ್ವಿಯಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. 16ನೇ ತಾರೀಕು ಮಂಗಳವಾರ ಹಿಂದೂ ಮಹಾಗಣಪತಿ ಸಮಿತಿಯಿಂದ ವಿಸರ್ಜನೆಯ ಕಾರ್ಯಕ್ರಮ ಇದೆ. ಕಾರಣ, ನಗರದಲ್ಲಿರುವಂಥ, ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರತಿಯೊಬ್ಬ ನಾಗರಿಕರು ಒಂದು ಕರೆ ಏನಂದರೆ, ವಿಶೇಷವಾಗಿ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಪ್ರತಿ ವರ್ಷ ಈ ವರ್ಷದಂತೆ ಈ ವರ್ಷವೂ ಕೂಡ ದೇಶಿ ವಾದ್ಯಗಳೊಂದಿಗೆ, ವಿಶೇಷವಾಗಿ ಹಲಗೆ ಇರಲಿ, ಡೊಳ್ಳಿರಲಿ, ಚಿಟ್ಟಹಲಗೆ ಇರಲಿ, ನಾಸಿಕ್ ಡೋಲ್ ಇರಲಿ, ವಿಶೇಷ ದೇಶಿ ವಾದ್ಯಗಳು, ನಾವು ನಮ್ಮತನನ ಉಳಿಸ್ಕೋಬೇಕನ್ನೋಗೋಸ್ಕರ ದೇಶಿ ವಾದ್ಯಗಳೊಂದಿಗೆ ನಾವು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಬೆಳಗ್ಗೆ 10:30ಕ್ಕೆ ಈ ಕಲಬುರಗಿಯ ಕೋಟೆಯಿಂದ ಆರಂಭವಾಗಿ ಪ್ರಕಾಶ್ ಏಷ್ಯನ್ ಮಾಲ್ ಇರಲಿ, ಹುಮ್ನಾಬಾದ್ ಬೇಸ್, ಹುಮ್ನಾಬಾದ್ ಬೇಸ್ ಚೌಕ್ ಸರ್ಕಲ್, ಚೌಕ್ ಸರ್ಕಲ್ನಿಂದ ಕಪಡಾ ಬಾಜಾರ್, ಕಪಡಾ ಬಾಜಾರ್ನಿಂದ ಕೊನೆಗೆ ಮತ್ತೆ ಸೂಪರ್ ಮಾರ್ಕೆಟ್, ಹಾಗೆ ಜಗತ್ ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಬಂದು ಅಪ್ಪನ ಕೆರೆಯಲ್ಲಿ ಗಣೇಶ ವಿಸರ್ಜನೆ ಇರುತ್ತೆ. ಅದಕ್ಕೆ ನಗರದಲ್ಲಿರುವಂಥ ಪ್ರತಿಯೊಬ್ಬರು ಯುವಕರಿರಲಿ, ತಾಯಂದಿರು, ಎಲ್ಲ ಸಜ್ಜನ ಬಂಧುಗಳು ಬಂದು ಆ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ನಾನು ಶ್ರೀ
ಈ ಪ್ರತಿ ವರ್ಷದಂತೆ ವಾದ್ಯಗಳು ಎಲ್ಲಿಂದ ಯಾರ್ಯಾರು ಬರ್ತಾ ಇದ್ದಾರೆ ನಿಮ್ಗೆ?
ಸರ್, ನಾಸಿಕಿಂದ ಬರ್ತಾಯಿದೆ, ಪರಳಿಂದ ಬರ್ತಿದೆ, ಸಿಂದಗಿಯಿಂದ ಚಿಟ್ಟಹಲ್ಗಿ ಬರ್ತಾಯಿದೆ, ಹಾಗೂ ನಮ್ಮ ಲೋಕಲ್ ಇರುವಂಥ ಹಲ್ಗಿಗಳು, ಇವು ಡೊಳ್ಳು ಕುಣಿತ, ಈ ರೀತಿ ಎಲ್ಲರನ್ನ ಕರೆ ಕೊಟ್ಟಿದ್ದೇವೆ. ಎಲ್ಲರೂ ಬರ್ತಿದ್ದಾರೆ. ಸ್ವಲ್ಪ ಜನ ತಾವು ಸ್ವಯಂ ಪ್ರೇರಣೆಗೆ ನಾವು ಯಾವುದೇ ದುಡ್ಡು ಬೇಡ, ನಾವು ಸೇವೆ ಮಾಡ್ತೇವೆ ಅಂತೇಳಿ ತುಂಬ ಜನ ಬರ್ತಿದ್ದಾರೆ. ಅದಕ್ಕೆ ನಾವು ವಿಶೇಷವಾಗಿ ನಮ್ಮ ಹಿಂದೂ ಮಹಾಗಣಪತಿ ನಾವು ದೇಶವಾದಿಗಳು, ನಮ್ಮತನವನ್ನು ಉಳಿಸ್ಕೋಬೇಕು. ಅದನ್ನು ಈ DJ ಅನ್ನುವ ಇದರಲ್ಲಿ ಮರಿ ಆಗಬಾರ್ದು, ನಮ್ಮತನ ಉಳಿಬೇಕು, ಸ್ವದೇಶಿ ಅನ್ನೋದು ಉಳಿಬೇಕು ಅನ್ನೋಗೋಸ್ಕರ ಅದಕ್ಕೆ ಅವ್ರಿಗೆ ಆದ್ಯತೆ ಕೊಡ್ತಾಯಿದ್ದೀವಿ. ಅವರು ಸ್ವಯಂ ಪ್ರೇರಿತವಾಗಿ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ಬಂದು, ವಿಶೇಷವಾಗಿ ತಾವು ಮೀಡಿಯಾದವರು ಪ್ರತಿ ವರ್ಷವೂ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿದ್ದೀರಾ. ಹಾಗೂ ಈ ರೀತಿಯ ತುಂಬ ಈ ಕಾರ್ಯಕ್ರಮ ವಿಶೇಷ ತಾವು ಮೂಲ ಕಾರಣ ಕಾಣ್ತಾರೆ. ಅದಕ್ಕೆ ತಾವು ಬರಬೇಕು, ಆ ಕಾರ್ಯಕ್ರಮದ ಇಡೀ ಒಂದು ಕಾರ್ಯಕ್ರಮ ತಾವು ಇರಬೇಕು, ಇದ್ದು ತಾವು ಆ ನ್ಯೂಸ್ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ತಮ್ಮ ಹೆಸರು?
ಶ್ರೀಶೈಲ್ ಮೂಲ್ಗೆ, ಕೋಶಾಧ್ಯಕ್ಷ, ಹಿಂದೂ ಮಹಾಗಣಪತಿ ಸಮಿತಿ, ಕಲಬುರಗಿ.
ನಾಳೆ ಲಕ್ಷ ದೀಪೋತ್ಸವ. ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮಾತೆಯರಿಗೆ ಸಿಂಧೂರವನ್ನು ನಾವು ಹಂಚ್ತಾ ಇದ್ದೀವಿ. ಆಪರೇಷನ್ ಸಿಂಧೂರ ಅದರ ನೆನಪಿಗೋಸ್ಕರ ಮತ್ತು ಎಲ್ಲರೂ ಕೂಡ ಈ ಸಿಂಧೂರವನ್ನು ಧರಿಸಿ ನಮ್ಮ ದೇಶ ಕಾಯುವ ಸೈನಿಕರನ್ನು ನೆನಪಿಗಾಗಿ, ಅವರ ತ್ಯಾಗದ ನೆನಪಿಗಾಗಿ ಅದನ್ನು ನಾವು ಎಲ್ರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ಈ ಸಿಂಧೂರದ ಪ್ಯಾಕೆಟಿನ ಹಿಂದೆ ಪಂಚ ಪರಿವರ್ತನೆಗಳನ್ನು ಕೂಡ ಇಲ್ಲಿ ನಾವು ಚಿತ್ರವನ್ನು ಹಾಕಿದ್ದೀವಿ. ಅವರು ಮನೆಗೆ ಹೋದ ತಕ್ಷಣವೇ ಎಲ್ಲ ನಮ್ಮ ಬಾಂಧವರು ಏನೇನು ಬಂದಿದ್ದಾರೆ ಎಲ್ಲರೂ ಕೂಡ ಈ ಪಂಚ ಪರಿವರ್ತನೆಗಳು ಯಾವ್ಯಾವಿದೆ, ನಾನು ಅದನ್ನು ಯಾವ ರೀತಿಯಾಗಿ ನನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಇಲ್ಲಿ ಬಂದಿರತಕ್ಕಂಥ ಹಿಂದೂ ಬಾಂಧವರೆಲ್ಲರೂ ಇದನ್ನು ಪಂಚ ಪರಿವರ್ತನೆಗೆ ಅವರು ಮನಸ್ಸು ಮಾಡಬೇಕು ಮತ್ತು ಅದರಲ್ಲಿ ಪರಿವರ್ತನೆಗೊಳ್ಳಲಿಕ್ಕೆ ಅವರು ಪ್ರಯತ್ನ ಪಡಬೇಕು ಅಂತ ಅನ್ನೋ ಉದ್ದೇಶದಿಂದ ಇದನ್ನು ನಾವೆಲ್ಲರಿಗೂ ಹಂಚುತ್ತಾ ಇದ್ದೀವಿ. ಮಂಗಲಾ ಚಕ್ರವರ್ತಿ.